ಇವತ್ತು ನಾನು ನಿಮಗೆ ಒಂದು ಸಣ್ಣ ಮಕ್ಕಳ ಕತೆ ಹೇಳ್ಬೇಕಂತ ಮಾಡೇನಿ. ನಿಮ್ಮ ಮನ್ಯಾಗ ಸಣ್ಣವರು ಮಕ್ಕಳಿದ್ರೆ, ಮೊಮ್ಮಕ್ಕಳಿದ್ರೆ, ಮತ್ತು ನಿಮ್ಮ ಫ್ರೆಂಡ್ಸ್ಗೆ ಮಕ್ಕಳು ಮೊಮ್ಮಕ್ಕಳು ಸಣ್ಣವ್ರಿದ್ರೆ, ನಿಮಗೆ ಗೊತ್ತಿರೋರಿಗೆ, ನಿಮ್ಮ ರಿಲೇಟಿವ್ಸ್ಗೆ ಯಾರಿಗಾರೆ ಹಂಗಿದ್ರೆ ಈ ಕತೆ ತೋರಿಸ್ರಿ ಅವ್ರಿಗೆ. ಮಕ್ಕಳ, ಇವತ್ತು ನಾನು ನಿಮಗೆ ಅಪಾಯ ಬಂದಾಗ ಉಪಾಯದಿಂದ ಹೆಂಗೆ ಪಾರಾಗೋದು ಅನ್ನುವಂಥ ಒಂದು ಕಥೆಯನ್ನು ನಾನು ನಿಮಗೆ ಹೇಳ್ತೀನಿ ಇವತ್ತು. ನಮಸ್ಕಾರಗಳು. ಕಥೆಗಾರ್ತಿ Saroja Kulkarni ಕಥೆಗೆ ಸ್ವಾಗತ. ಕತೆ ಕೇಳಿ ಸಬ್ಸ್ಕ್ರೈಬ್ ಮಾಡಿರಿ, ಮತ್ತು ಹೇಳ್ದಲ್ಲ ಸಣ್ಣ ಹುಡುಗರು ಇರೋರಿಗೆ ಶೇರ್ ಮಾಡಿರಿ, ಅವ್ರಿಗೂ ಸಬ್ಸ್ಕ್ರೈಬ್ ಮಾಡ್ಲಿಕ್ಕೆ ಹೇಳ್ರಿ, ಮತ್ತು ಮತ್ತೆಂಥ ಕತೆ ಹೇಳಲಿ ಅಂತ ಕಾಮೆಂಟು ಮಾಡಿರಿ. ಜೊತೆಗೆ ಬೆಲ್ ಐಕಾನ್ ಒತ್ತೋದನ್ನು ಮರಿಬೇಡ್ರಿ. ಒಂದು ದಟ್ಟವಾದ ಅರಣ್ಯ ಇತ್ತು. ಅರಣ್ಯ ಅಂದ್ರೇನು? ಕಾಡು. ಕಾಡಂದ್ರೆ ಫಾರೆಸ್ಟು. ಹಂಗೆ ಭಾಳ ದಟ್ಟಾದಂಥ ಒಂದು ಕಾಡಿತ್ತು. ಆ ಕಾಡೊಳಗೆ ದೊಡ್ಡದೊಂದು ನದಿ ಇತ್ತು. ನದಿ ಒಳಗೆ ಏನೇನಿರ್ತಾವ? ಹಾವು, ಕಪ್ಪಿ, ಮೀನು ಮತ್ತು ಮೊಸಳೆ, ಅಂದ್ರೆ ಕ್ರೊಕೊಡೈಲ್ ಇರ್ತಾವಿಲ್ಲೋ. ಹಂಗೆ ಆ ನದಿ ಒಳಗನ ಗಂಡ ಹೆಂಡತಿ ಎರಡು ಮೊಸಳಿದ್ದು, ಮತ್ತು ಉಳಿದೂ ಇದ್ದು, ಹಾವು ಕಪ್ಪಿ ಮೀನಾನು ಇದ್ದು. ಅವೆರಡು ಮೊಸಳೇನಿದ್ದು ಅಲ್ಲ, ಅವು ಅಲ್ಲೇ ಇರುವಂಥ ಮೀನುಗಳನ್ನ ತಿನ್ಕೊಂಡು ಮಾಡ್ಕೊಂಡು ಅಲ್ಲಿ ಒಂದು ಕಲ್ಲಿಂದ ಪೊಟ್ರಿ ಇತ್ತು, ಅದ್ರದ್ದು ಮನೆ ಮಾಡ್ಕೊಂಡು ಅಲ್ಲಿ ಆ ಪೊಟ್ರಿ ಒಳಗೆ ಇರ್ತಿದ್ವು ಎರಡು. ಸ್ವಲ್ಪ ದಿವಸ ಆದ್ಮ್ಯಾಗ ಬಿಸಿಲುಗಾಲ ಬಂತು. ಬಿಸಿಲುಗಾಲ ಬಂದಿದ್ದಕ್ಕೆ ನೀರು ನದಿ ಒಳಗಿಂದು ಕಡಿಮೆ ಆಗಿಬಿಡ್ತೀವಿ. ಆಮೇಲೆ ಫಿಶ್ ಎಲ್ಲಾನು ಎಲ್ಲೇ ಮೀನಿದ್ದದ್ದು ರೀ ಭಾಳಷ್ಟು ನೀರಿರುವಂಥ ಜಾಗ ನೋಡ್ಕೊಂಡು ಹೋಗ್ಬಿಡ್ತಾವಲ್ಲ, ಹಂಗಾಗಿ ಇಲ್ಲಿ ಮೀನುಗಳು ಕಡಿಮೆ ಆಗಿಬಿಟ್ಟು. ಹಾಗಾಗಿ ಏನಾತಂದ್ರೆ ಈ ಮೊಸಳೆಗಳಿಗೆ ಅವಕ್ಕೆ ಹೊಟ್ಟೆ ತುಂಬುವಲ್ತಾತು. ಆವಾಗ ಗಂಡು ಮೊಸಳೆ ಏನಂತೆ ಅಂದ್ರೆ, ಮತ್ತೇನಾರ ತಿನ್ಲಿಕ್ಕೆ ಸಿಗುತ್ತದೇನಂತ ನಾನು ನೋಡ್ಕೊಂಡು ಬರ್ತೀನಿ ಅಂತ ಹೇಳಿ ಹಂಗೆ ನದಿ ದಂಡಿನ ಸಾವಕಾಶ ಹಂಗೆ ಮುಂದೆ ನೋಡ್ಕೋತ ಹೊಂಟಿತು. ಆಮೇಲೆ ಸ್ವಲ್ಪ ಮುಂದೆ ಬಂದ ಮೇಲೆ ಅಲ್ಲಿ ಆ ಗಿಡದ ಬಾಜುಕ ಭಾಳಷ್ಟು ನೇರಳೆ ಹಣ್ಣಿನ ಗಿಡ ಇತ್ತು. ಆ ನೇರಳೆ ಹಣ್ಣಿನ ಗಿಡದಾಗ ಒಂದು ಗಿಡದಾಗ ಒಂದು ಮಂಗ್ಯಾ ಕೂತ ನೇರಳೆ ಹಣ್ಣು ತಿಂತಿತ್ತು. ಆ ನೇರ್ ನೇರಳೆ ಹಣ್ಣು ಏನವೋ ಭಾಳ ಸಿಹಿ ಇದ್ದು. ಹಂಗೆ ಅದು ಮಂಗ್ಯ ತಿನ್ಕೋತ ತಿನ್ಕೋತ ಕೂತಿರ್ತಿತ್ತಲ್ಲ, ಆವಾಗ ಒಂದು ಸ್ವಲ್ಪ ತಳಗು ಬಿದ್ದಿದ್ದು ನೇರಳೆ ಹಣ್ಣು. ಆವಾಗ ಅದೇನು ಮೊಸಳಿದ್ದದ್ದು ಅಲ್ಲಿ ಬಂತಲ್ಲ, ಆ ಬಿದ್ದದ್ದು ಹಣ್ಣುಗಳು ನೋಡ್ತು, ಅವನು ತಿಂತು, ಭಾಳ ಸಿಹಿ ಇದ್ದು, ಭಾಳ ರುಚಿ ಹತ್ತಿ ಅದಕ್ಕೆ. ಆಮೇಲೆ ಮ್ಯಾಲೆ ನೋಡ್ತು, ಮಂಗ್ಯ ತಿನ್ಕೋತ ಕೂತಿತ್ತಲ್ಲಿ. ಅದಕ್ಕಂತೂ ನನಗೂ ಇನ್ನೊಂದು ಸ್ವಲ್ಪ ತಳಗೆ ಒಗಿಯಲ್ಲ, ನಾನು ತಿಂತೀನಿ ಅಂತಂತು.
ಮಂಗ್ಯ ವಿಚಾರ ಮಾಡ್ತೀವಿ, ಏನು ಬೇಕಾದಷ್ಟು ಗಿಡ ಅವ, ಬೇಕಾದಷ್ಟು ಹಣ್ಣವ, ಆತು ಒಗದ್ರ ಆತಂತ ಒಂದು ಸ್ವಲ್ಪ ಒಗೀತು ತಳಗ. ಅದು ಮೊಸಳಿದ್ದದ್ದು ತಿಂತೇವನ್ನ. ತಿಂದು ಆಮೇಲೆ ಅಂತೀವಿ, ಇಲ್ಲ ಇನ್ನೊಂದು ಸ್ವಲ್ಪ ಹೋಗಿ ಮತ್ತು ನಾ ಮನೆಗೂ ನನ್ನ ಹೆಂಡ್ತಿಗೆ ತೊಗೊಂಡು ಹೋಗ್ತೀನಿ ಅಂತೀವಿ. ಆಯ್ತು ಅಂಥೇಳಿ ಮಂಗ್ಯ ಇದ್ದದ್ದು ಮತ್ತೊಂದು ಸ್ವಲ್ಪ ತೆಗೆದು ಹೋಗಿತ್ತು. ಅವ್ನು ತೊಗೊಂಡು ಇದು ಹೋಗಿ ಹೆಂಡ್ತಿಗೆ ಹೋಗಿ ಕೊಡ್ತೀವಿ ಮನೆಗೆ. ಅದು ಹೆಂಡ್ತಿ ತಿಂತೀವಿ, ಅದು ಅಂತೀವ, ಎಷ್ಟು ಸಿಹಿವಲ್ಲ ಹಣ್ಣಿವು ಅಂಥೇಳಿ ತಿಂತೀವಿ. ಹಿಂಗೆ ದಿನಾನು ಅವಕ್ಕೆ ಅಲ್ಲಿ ಫಿಶ್ ಅಂದ್ರೆ ಮೀನು ಇದ್ದದ್ದೇನದ ಕಡಿಮೆ ಸಿಗ್ತಿದ್ದು. ಹಿಂಗಾಗಿ ಅಲ್ಲಿ ದಿನಾ ತಿನ್ನಲಿಕ್ಕೆ ನೇರಳೆ, ನೇರಳೆ ಹಣ್ಣು ತಿನ್ನಲಿಕ್ಕೆ ಅಲ್ಲಿ ಬಂದು ಆ ಮಂಗ್ಯಾನ ಕಡೆಯಿಂದ ಹೇಳಿ ತಳಗೆ ಒಗಸ್ಕೊಂಡು ಆ ಮೊಸಳಿದ್ದು ತಾನು ತಿಂದು ತನ್ನ ಹೆಂಡ್ತಿಗೂ ಮನೆಗೆ ತೊಗೊಂಡು ಹೋಗ್ತಿತ್ತು. ಹಿಂಗೆ ಸ್ವಲ್ಪ ದಿವಸ ಆದ್ಮ್ಯಾಗ ಆ ಮೊಸಳಿ ಮತ್ತು ಅದು ಮಂಗ್ಯ ಇತ್ತಲ್ರಿ, ಎರಡೂ ಇದ್ದದ್ದು ಬೆಸ್ಟ್ ಫ್ರೆಂಡ್ಸ್ ಆಗಿಬಿಟ್ಟು. ಆಮೇಲೆ ಏನು ಮಾಡ್ತಿದ್ವು ಅಂದ್ರೆ ಅಲ್ಲಿ ಹಣ್ಣು ತಿನ್ಲಿಕ್ಕೆ ಹೋದಾಗ ಮೊಸಳೆ ಹಣ್ಣು ತಿನ್ನೋದು ಮುಗಿದ ಮ್ಯಾಲ ಮಂಗ್ಯ ಇದ್ದದ್ದು ಕೆಳಗೆ ಬಂದು ಆ ಮೊಸಳೆ ಡಬ್ ಡುಬ್ಬದ ಮ್ಯಾಗ ಕೂಡ್ತಿತ್ತು. ಮತ್ತು ಆ ನದಿ ಒಳಗೆ ಮೊಸಳೆ ಒಂದು ಅದನ್ನೊಂದು ರೌಂಡ್ ಹಾಕಿಸಿ ತಂದು ಮತ್ತೆ ದಂಡಿಗೆ ಬಿಡ್ತಿತ್ತು. ಅದು ಮಂಗ್ಯ ಮತ್ತೆ ಮ್ಯಾಲೇರಿ ಮತ್ತಷ್ಟು ಹಣ್ಣು ಕಿತ್ತಿ ಒಗಿತಿತ್ತು. ಅದು ಮೊಸಳೆ ಇದ್ದದ್ದು ತೊಗೊಂಡು ತನ್ನ ಹೆಂಡ್ತಿಗೆ ತೊಗೊಂಡು ಹೋಗ್ತಿತ್ತು. ಹಿಂಗೆ ಸ್ವಲ್ಪ ದಿವ್ಸ ನಡೀತು. ಆಮೇಲೆ ಇದೇನು ಮೊಸಳಿದು ಹೆಂಡ್ತಿತ್ತಲ್ರಿ, ಮನೆಯೊಳಗೆ ಹೆಂಡು ಮೊಸಳಿತ್ತಲ್ಲ, ಅದು ಸ್ವಲ್ಪ ಆಶಬುರ್ಕಿತ್ತು. ಆಶಬುರ್ಕ್ ಅಷ್ಟ ಅಲ್ಲ, ಅಂದ್ರೆ ದುರಾಶೆದು ಇತ್ತದು. ಅದಕ್ಕೆ ಏನು ಬಂತಂದ್ರೆ ವಿಚಾರ ಬಂತಂದ್ರೆ, ಅಲ್ಲ ಸಣ್ಣಂದಿರ್ತಿಂದ ಈ ಆ ಗಿಡದಾಗಿಂದ ಇಷ್ಟು ಸಿಹಿ ಇರುವಂಥ ಹಣ್ಣು ತಿಂದು ಆ ಮಂಗ್ಯ ದೊಡ್ಡದಾಗ್ಯದ, ಮತ್ತು ಅದ್ರದ್ದು ಹೃದಯ ಎಷ್ಟು ಸಿಹಿ ಇರಬಾರ್ದು, ಅದನ್ನ ಯಾಕೆ ನಾವು ತಿನ್ನಬಾರ್ದು ಅಂಥೇಳಿ ಅದಕ್ಕೆ ದುರಾಶೆ ಬಂತು. ಅದಕ್ಕೆ ಅದೇನು ಮಾಡ್ತಂದ್ರೆ ತಂದು ಗಂಡು ಮೊಸಳೆ ಇತ್ತಲ್ಲ ಅದಕ್ಕೆ ಹೇಳ್ತು, ಮತ್ತು ಹಿಂಗೆ ಈಗ ನಾವು ಅದು ತ ನೀವು ದಿನಾನು ತರೋ ಅಂಥದ್ದು ಹಣ್ಣುಗಳು ಇಷ್ಟು ರುಚಿ ಇರ್ತಾವೆ, ಮತ್ತು ಅದ ಹಣ್ಣನ್ನು ತಿಂದು ದೊಡ್ಡದಾಗಿದಂಥ ಮಂಗ್ಯ ಇದ್ದದ್ದು ಅದ್ರದ್ದು ಹೃದಯ ಎಷ್ಟು ರುಚಿ ಇರಬಾರ್ದು, ಅದಕ್ಕೆ ಅದನ್ನು ಕರ್ಕೊಂಡು ಬರ್ರಿ, ನಾವು ಇದ್ದದ್ದನ್ನು ಅದನ್ನು ಮತ್ತು ತಿನ್ನೋಣಂತ ಹೃದಯನ ಅಂತತ್ತು. ಅದು ಮೊಸಳೆ ಇದ್ದದ್ದಂತೀವಿ, ಅಲ್ಲ ಅದು ಹೆಂಗೆ ಸಾಧ್ಯದ ಅಂತೀವಿ. ಅಲ್ಲ ನೀವು ಹಂಗೆ ಯಾಕೆ ಹೇಳಿ ಕರ್ಕೊಂಬರ್ತೀರಿ, ಹಂಗೆ ಕರ್ಕೊಂಬರ್ಬೇಡ್ರಿ, ಮನೆಗೆ ಊಟಕ್ಕಂತ ಕರ್ಕೊಂಬರ್ರಿ ಅಂತ. ಹೆಂಗೂ ನೀವಿಬ್ಬರು ಮತ್ತು ಫ್ರೆಂಡ್ಸ್ ಆಗಿರಲ್ಲ ಅಂತ ಅಂದ ಕೂಡಲೇ ಹ್ಞೂ ಅಂತ ವಿಚಾರ ಮಾಡ್ತು. ಮತ್ತು ಯಾಕಂದ್ರೆ ಹೆಂಡ್ತಿಗೆ ಒಂದು ಇಲ್ಲಲ್ಲಿಗೆ ಬರಂಗಿಲ್ಲ ಅನ್ಕೊಂಡು ಹಂಗೆ ಬಂತೀವಿ. ಬಂದ ಆಮೇಲೆ ಮಂಗ್ ಮಂಗಿಗೆ ಹೇಳ್ತೀವಿ, ಮತ್ತು ಇಲ್ಲ ಮತ್ತು ನನ್ನ ಹೆಂಡ್ತಿದ್ದಾಕಿ ನಿನ್ನ ಮನೆಗೆ ಊಟಕ್ಕೆ ಕರೆದಾಳ, ಕರ್ಕೊಂಡು ಬಾ ಅಂದಾಳ. ಆಮೇಲೆ ಇದು ಪಾಪ ಹೇಳಿ ಕೇಳಿ ಮತ್ತು ಅದು ಫ್ರೆಂಡ್ ಆಗಿದ್ರಲ್ಲ ಈ ಎರಡು, ಮತ್ತು ದಿನಾನು ಡುಬ್ಬದ ಮ್ಯಾಗ ಹತ್ತಿ ರೌಂಡ್ ಹಾಕಿಸ್ಬಿಡ್ತಿತ್ತು ಮಾಡ್ತಿತ್ತು. ಯಾಕೆ ಆಗೋಲ್ತು ಯಾಕೆ ಹೋದ್ರ ಆತಂಥೇಳಿ ಅದು ಮಂಗ್ಯ ಇದ್ದದ್ದು ಮೊಸಳಿ ಡುಬ್ಬ ಜಿಗದು ಹತ್ತಿ ಕೂತು. ಮೊಸಳಿ ಹೊಂಟ್ತು ಮನೆ ಕಡೆ. ಹಂಗೆ ಹೋಗ್ತಾ ಹೋಗ್ತಾ ಸ್ವಲ್ಪ ದೂರ ಹೋದ್ಮ್ಯಾಗ ಮಂಗ್ಯ ಇದ್ದದ್ದು ಏನಂತಂದ್ರೆ, ನಿನ್ನ ಮನೆ ಇನ್ನೂ ಎಷ್ಟು ದೂರ ಅದ ಅಂತ ಕೇಳ್ತು.
ಇಲ್ಲ, ಅರ್ಧ ಹಾದಿ ಬಂದೇವಿ, ಇನ್ನು ಅರ್ಧ ಹಾದಿ ಹೋಗಬೇಕು, ಯಾಕೆ ಕೇಳಲಿಕತ್ತಿ ಅಂಥೇಳಿ ಮೊಸಳೆ ಇದ್ದದ್ದು ಮಂಗನ ಕೇಳಿತು. ಮಂಗಂತು, ನೋಡು, ನಿನ್ನ ಹೆಂಡ್ತಿದ್ದಾಕಿ ಇಷ್ಟು ನನ್ನ ಪ್ರೀತಿಲೇ ಊಟಕ್ಕೆ ಕರೆದಾಳ ಮನೆಗೆ, ಮತ್ತು ನಾ ಮನೆಗೆ ಹೋದ್ಮ್ಯಾಲೆ ಅಗದಿ ಮರಿಲಾರ್ದ ನಿನ್ನ ಹೆಂಡ್ತಿಗೆ ನಾ ಧನ್ಯವಾದ ಹೇಳಬೇಕಲ್ಲ ಅಂಥೇಳಿ ಅದಕ್ಕೆ ಕೇಳಲಿಕತ್ತೀನಿ ಅಂತ. ಆವಾಗ ಇದು ಮೊಸಳೆ ಇರ್ತದಲ್ಲ, ಗಂಡು ಮೊಸಳೆ, ಅದಕ್ಕೆ ಭಾಳ ಕೆಟ್ಟ ಅನಿಸ್ತು. ನಾ ನೋಡಿದ್ರೆ ಇಲ್ಲಿ ಮನೆಗೆ ಹೋಗಿ ಇದ್ರ ಇದನ್ನು ಕೊಂದು ಹೃದಯ ತಿನ್ಬೇಕನ್ನೋ ವಿಚಾರ ಮಾಡ್ಕೊಂಡು ತೊಗೊಂಡು ಹೊಂಟೇನಿ, ಪಾ ಪಾಪ ಮಂಗ ನೋಡಿದ್ರೆ ನನ್ನ ಹೆಂಡ್ತಿಗೆ ಧನ್ಯವಾದ ಹೇಳುವಂಥದ್ದು ವಿಚಾರ ಮಾಡ್ಲಿಕ್ಕತ್ತದ ಅಂತ ಅದಕ್ಕೆ ತಡ್ಕೊಲಿಕ್ಕೆ ಆಗಲಿಲ್ಲ. ಅದೇನು ಮಾಡ್ತಂದ್ರೆ ಮಂಗ ಹೇಳ್ತು, ಇಲ್ಲ ಮತ್ತು ನನ್ನ ಹೆಂಡ್ತಿ ಅಂದಾಳ, ನೀನು ಮತ್ತು ಇಷ್ಟು ಸಣ್ಣವಿದ್ದಾಗಿನಿಂದ ಆ ಹಣ್ಣು ತಿಂದ ದೊಡ್ಡವಾಗಿದ್ದಿ, ಮತ್ತು ನಿನ್ನ ಹೃದಯ ಎಷ್ಟು ಸಿಹಿ ಇರಬಾರ್ದು, ಅದಕ್ಕೆ ನಿನ್ನ ಹೃದಯ ತಿನ್ಲಿಕ್ಕೆ ನಾ ನಿನ್ನ ಕರ್ಕೊಂಡು ಹೊಂಟೇನಿ ಅಂತ ಹೇಳ್ಬಿಡ್ತೀವಿ. ಹೇಳಿದ ಕೂಡಲೇ ಮಂಗ್ಯ ಇದ್ದದು ಒಂದು ಕ್ಷಣ ಗಾಬರಿ ಆತು. ಆಮೇಲೆ ಮತ್ತೊಂದು ಕ್ಷಣಕ್ಕನ ತನ್ನನ್ನು ತಾನು ಸಂಭಾಳಿಸ್ಕೊಂಡು ಏನಂದ್ರೆ ವಿಚಾರ ಮಾಡ್ತು. ವಿಚಾರ ಮಾಡಿ ಆ ಮೊಸಳಿಗೆ ಹೇಳ್ತು, ಅಲ್ಲ ಮತ್ತು ನೀ ಮೊದ್ಲ ಹೇಳಬೇಕು ಬೇಡ, ಮತ್ತು ನಾವು ಒಂದು ಗಿಡದ ಒಂದು ಗಿಡ ಜಿಗಿತಿರ್ತೇವಲ್ಲ, ಅದಕ್ಕೆ ಅವಾಗ ಹೃದಯ ಏನಾರ ಕೆಳಗೆ ಬಿದ್ದಿದ್ದಿತ್ತು ಅಂಥೇಳಿ ನಾವೇನು ಮಾಡಿರ್ತೇವೆ ಅಂದ್ರೆ ಗಿಡದ ಮ್ಯಾಗ ಇಟ್ಟಿರ್ತೇವೆ ಅದನ್ನು. ನಾ ಏನಲ್ಲಿ ಹಣ್ಣು ತಿನ್ಕೋತ ಕೂತಿರ್ತಲ್ಲ, ಅಲ್ಲಿ ಗಿಡದ ಮ್ಯಾಗ ಇಟ್ಟೇನು ನಾನು, ನೀ ಮೊದ್ಲ ಹೇಳಿದ್ದೆ ನಾ ತೊಗೊಂಬರ್ತಿದ್ದಿಲ್ಲೋ, ಮತ್ತು ನೀ ಯಾಕೆ ಹೇಳಿಲ್ಲ ಮೊದ್ಲು? ಇರ್ಲಿ ಬಿಡು, ಏನಾತು, ನಡಿ ಹೊಳ್ಳಕ್ಕೆ ಹೋಗು, ಹೋಗೋಣ, ತೊಗೊಂಡು ಬರ್ತೇನೆ ನಾನು, ಆಮೇಲೆ ನಿಮ್ಮ ಮನೆಗೆ ಹೋಗೋಣ ಅಂತ. ಆಮೇಲೆ ಅದು ಮೊಸಳಿದ್ದು ಸ್ವಲ್ಪ ಮಬ್ಬನ ಇತ್ತು, ಆಯಿತು ಅಂತ ಹೇಳಿ ಅದು ಹೊಳ್ಳಿ ಬಂದು ಅದ್ರ ಜಾಗ ಕರ್ಕೊಂಬಂತೀವಿ. ಅಲ್ಲಿ ಗಿಡದ ಸಮೀಪ ಬರೋದು ಒಂದೇ ತಡ, ಮಂಗ್ಯ ಇದ್ದದ್ದು ಟಣ್ ಅಂತ ಜಿಗದದ್ನ ಪಟ ಪಟ ಗಿಡ ಹತ್ತಿ ಕೂತ್ಯು. ಹೇಳ್ತು, ಅಲ್ಲ ನೀ ಎಂಥವಿದ್ದಿದಿ, ದಿನಾಲು ನಾನು ನಿನಗೆ ತಿನ್ಲಿಕ್ಕೆ ಹಣ್ಣು ಕೊಡ್ತೇನೆ, ನಿನ್ನ ಹೆಂಡ್ತಿಗೆ ತೊಗೊಂಡು ಹೋಗ್ಲಿಕ್ಕೂ ಹರಿದು ಕೊಡ್ತೇನೆ, ಮತ್ತು ಅಂಥಾದ ನೀ ನೋಡಿದ್ರೆ ನನಗೆ ಉಪ್ ನನ್ನ ಕಡೆಯಿಂದ ಉಪಕಾರ ಮಾಡಿಸ್ಕೊಂಡು ನೀ ನನಗೆ ಅಪಕಾರ ಮಾಡ್ಲಿಕತ್ತಿದ್ದಿ, ನಾನು ಕರ್ಕೊಂಡೋಗಿ ನನ್ನ ಕೊಂದು ನನ್ನ ಹೃದಯ ತಿನ್ನೋರಿದ್ದೀರಿ. ಏ ಹುಚ್ಚ, ಯಾರ ಹೃದಯ ತೆಗೆದು ಹೊರಗಿಡ್ಲಿಕ್ಕೆ ಬರ್ತದೇನು? ಹಾಗೆಲ್ಲ ಬರಂಗಿಲ್ಲ, ಶಾಣೆ ಇದ್ದಿ ನೀನು, ಹೋಗಿನ್ನ ಇನ್ನು ಮ್ಯಾಲೆ ನಿನಗೆ ನಾಳೆ ನಾ ಹಣ್ಣು ಕೊಡಂಗಿಲ್ಲ, ಏನೂ ಇಲ್ಲ ಅಂಥೇಳಿ ಅದನ್ನು ಬೈದು ಕಳಿಸ್ಬಿಡ್ತು. ಆ ಮೊಸಳಿದ್ದದ್ದು ಸಪ್ಪಗೆ ಮುಖ ಹಾಕೊಂಡು ಮನೆಗೆ ಬಂತು. ಮನೆ ಮುಂದೆ ಹೆಂಡ್ತಿ ಮುಂದೆ ಹೇಳ್ತು, ಹಿಂಗೆ ಹಿಂಗಾತಂಥೇಳಿ. ಏನು ಮಾಡ್ತಾವೆ ಎರಡಕ್ಕೂ ಹಣ್ಣು ಸಿಗಂಗಿಲ್ಲ, ಏನೂ ಇಲ್ಲ, ಮತ್ತು ಅದು ಅದ್ರ ಜೋಡಿ ಮಾಡಿದಂಥ ಫ್ರೆಂಡ್ಶಿಪ್ ಸಹಿತ ಹೋಗ್ಬಿಡ್ತೀವಿ, ಹೌದಿಲ್ಲೋ? ಹಿಂಗಾತು. ಅದಕ್ಕೆ ಅಪಾಯ ಬಂದಾಗ ಆ ಮಂಗ್ಯ ಇದ್ದದ್ದೇನಂದ್ರೆ ಉಪಾಯದಿಂದ ಅದರಿಂದ ಪಾರಾಯ್ತು. ಹಂಗೆ ನೀವು ಸಹಿತ ಏನಾರ ಡೇಂಜರ್ ಬಂದಾಗ ಕೇರ್ಫುಲ್ಲಾಗಿ ಅದರಿಂದ ಪಾರಾಗುವಂಥ ವಿಚಾರ ಮಾಡಿ ಪಾರಾಗಬೇಕು. ಮತ್ತು ಉಪಕಾರ ಮಾಡಿದವರಿಗೆ ಎಂದೂ ಅಪಕಾರ ಮಾಡಬಾರ್ದು, ಹೌದಿಲ್ಲ ಹುಡುಗರ? ನಿಮಗೆ ಕತೆ ಸೇರ್ತಲ್ಲ, ಮತ್ತೆ ಮುಂದೆ ಇನ್ನೊಂದು ಸಲ ಮತ್ತೊಂದು ಕತೆ ಹೇಳೋಣಂತ, ಮತ್ತೆ ಮುಂದಿನ ಕತೆ ಒಳಗೆ ಭೇಟಿ ಆಗೋಣಂತ. ಧನ್ಯವಾದಗಳು.